ನಮಸ್ಕಾರ ಎಲ್ರಿಗೂ, ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನನ್ನ ಹೆಸರು ಪ್ರಕಾಶ್ ರಾಠೋಡ್ ಅಂತೇಳಿ ಬಾಗಲಕೋಟೆ ಅಂತ ಮಾತಾಡ್ತಿರೋದು. ಆ ಸೊನ್ನೆ ಎರಡ್ ಸಾವಿರದ ಇಪ್ಪತ್ತು ಇಪ್ಪತ್ತೊಂದರಲ್ಲಿ ನನಗೆ ಸರ್ವೈಕಲ್ ಸ್ಪಾಂಡಲಿಸಿಸ್ ಆಗಿತ್ತು. ಆ ಸ್- ನಾನು ಆಸ್ಪತ್ರೆಗೆಲ್ಲ ತೋರಿಸಿದೆ. ಸುಮಾರು ಆ, ಆ- ಆಸ್ಪತ್ರೆಯಲ್ಲಿ ನನಗೆ ಆಪರೇಷನ್ಗೆ ಸಜೆಸ್ಟ್ ಮಾಡಿದ್ರು. ನಾನು ಆಪರೇಷನ್ ಮಾಡಿಸೋದು ಬೇಡ, ಬೇರೆ ಅಲ್ಟರ್ನೇಟಿವ್ ಟ್ರೀಟ್ಮೆಂಟ್, ಅಲ್ಟರ್ನೇಟಿವ್ ಥೆರಪಿಗಳನ್ನ ಹುಡುಕ್ತಾ ಇದ್ದೆ. ಆ, ಸುಮಾರು ಆ, ಈ ಅಲ್ಟರ್ನೇಟ್ ಥೆರಪಿಗಳನ್ನ ತಗೊಂಡೆ ನಾನು. ಆಯುರ್ವೇದಿಕ್ ಇದರಲ್ಲಿ ಕೂಡ ಟ್ರೀಟ್ಮೆಂಟ್ ಅನ್ನು ತಗೊಂಡೆ. ಆದ್ರೂ ಕೂಡ ಸ- ಎರಡ್ ಸಾವಿರ ಇದು ಒಂದು ನಾಲ್ಕರಿಂದ ನಾ ಐದು ಲಕ್ಷ ರೂಪಾಯಿನ ಇನ್ವೆಸ್ಟ್ ಮಾಡಿದೆ ನಾನು. ಎಲ್ಲಿ ಕೂಡ ಪರಿಪೂರ್ಣವಾದ ನನಗೆ ರಿಸಲ್ಟ್ ಸಿಗ್ಲಿಲ್ಲ. ಆ ಒಂದು ಒಂದಿನ ನಾನು ಯೂಟ್ಯೂಬ್ ಅಲ್ಲಿ ಸ- ಹಂಗ- ಹಾಗೆ ವಿಡಿಯೋ ನೋಡ್ಕೊಂಡ್ ಕೂತ್- ಕು- ಕುಂತಿರ್ಬೇಕಾದ್ರೆ ಆ Basava Acu Academy ಅಂತ ಬಸವರಾಜ್ ಸರ್ ಅವರು ಒಂದು ಕ್ಲಾಸ್ ಅನ್ನ ಮಾಡ್ತಾ ಇದ್ರು. ಆ ಕ್ಲಾಸ್ ಅಲ್ಲಿ ಅಟೆಂಡ್ ಆಗಿದ್ದೆ. ಅದರಲ್ಲಿ ಸರ್ವೈಕಲ್ ಸ್ಪಾಂಡಲಿಸಿಸ್ ಬಗ್ಗೆ ಒಂದು ಎಕ್ಸರ್ಸೈಸ್ ಅನ್ನ ಹೇಳಿದ್ರು ಸರ್. ಇದನ್ನು ಟ್ರೈ ಮಾಡಿ ನೋಡೋಣ ಅಂತೇಳಿ ನಾನು ಟ್ರೈ ಮಾಡಿದೆ. ಆ ಎಕ್ಸರ್ಸೈಸ್ ನ ಡೈಲಿ ಪ್ರಾಕ್ಟೀಸ್ ಮಾಡ್ತಿದ್ದೆ. ಪ್ರಾಕ್ಟೀಸ್ ಮಾಡ್ಬೇಕಾದ್ರೆ ಒಂದ್ ಫಿಫ್ಟಿ ಪರ್ಸೆಂಟ್ ನನಗೆ ರಿಲೀಫ್ ಅನಿಸ್ತು. ಆ, ಇದೇನೋ ಈ ಟ್ರೀಟ್ಮೆಂಟ್ ಏನೋ ಎಫೆಕ್ಟಿವ್ ಇದೆ ಅಂತ ಹೇಳಿ ಬಸವರಾಜ್ ಸರ್ ಹತ್ರ ನಾನು ಟ್ರೀಟ್ಮೆಂಟ್ ತಗೋಬೇಕಂತ ಹೇಳಿ ಬೆಂಗಳೂರಿಗೆ ಹೋದೆ. ಬೆಂಗಳೂರು ಹೋಗಿ ಬಸವರಾಜ್ ಸರ್ ಹತ್ರ ಟ್ರೀಟ್ಮೆಂಟ್ ತಗೊಂಡೆ. ಸುಮಾರು ಒಂದ್ ನಾಲ್ಕರಿಂದ ಐದು ಸೆಟ್ಟಿಂಗ್ ಹೋಗಿದ್ದೆ ಸರ್ ಹತ್ರ. ಆ, ಓದಿ ಒಂದು ಒಂದ್ ಒಂದ್ ಮಂತ್ ಅಥವಾ ಒಂದ್ ಡೀಡ್ ಮಂತ್ ಟ್ರೀಟ್ಮೆಂಟ್ ತಗೊಂಡ್ಮೇಲೆ ನನಗೆ ಪರಿಪೂರ್ಣವಾಗಿ ನನಗೆ ರಿಲೀಫ್ ಆಗ್ಬಿಡ್ತು. ರಿಲೀಫ್ ಅಂದ್ ಅನ್ನೋದೇನೋ ಪೂರ್ಣವಾಗಿ ಆರಾಮಾಗಿ ಆರಾಮಾದೆ ನಾನು. ಆ, ಆರಾಮಾದ್ಮೇಲೆ ಈ ಟ್ರೀಟ್ಮೆಂಟ್ ಅಲ್ಲಿ ನನಗೇನೋ ಒಂಥರ ಮ್, ಏನೋ ಇದರಲ್ಲಿ ಸ್ಪೆಷಲ್ ಏನೋ ಇದೆ ಅಂತ ತಿಳ್ಕೊಂಡೆ. ಆ ಸರ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು T E M course ಅಂತ ಕನ್ನಡದ ಕನ್ನಡದಲ್ಲಿ ಪ್ರಪ್ರಥಮವಾಗಿ ಚಾಲನೆ ಕೊಟ್ಟರು. ನಾನು ಅದರಲ್ಲಿ ಜಾಯಿನ್ ಆಗಿ ಅದನ್ನ T E M course ಅನ್ನ ಕಲಿತ್ಕೊಂಡು ಆ ಸ- ವಿಧ- ಪ- ಪ- ಸುಮಾರು ಆ, ವಿಷಯವನ್ನ ಕಲಿ ಕಲ್ತ್ ಕಲ್ತ್ಕೊಂಡೆ. ಜೊತೆಗೆ ಆಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸರ್ ಆಫ್ಲೈನ್ ಕೋರ್ಸ್ ಅನ್ನ ಮಾಡಿದ್ರು ಬೆಂಗ- ಬೆಂಗಳೂರಲ್ಲಿ. ಅಲ್ಲಿ ಕೂಡ ಅಟೆಂಡ್ ಆಗಿ ಅಟೆಂಡ್ ಆದ್ಮೇಲೆ ಕೋರ್ಸ್ ಅನ್ನು ಕಲಿತೆ. ಆಫ್ಲೈನ್ ಕೋರ್ಸ್ ಅನ್ನು ಕೂಡ ಕಲಿತೆ ನಾನು. ಆಫ್ಲೈನ್ ಕೋರ್ಸ್ ಕಲ್ತ ಮೇಲೆ ನನ್ನಲ್ಲಿ ಆ, ಈ ವಿದ್ಯೆ ಬಗ್ಗೆ ಅತಿ ಉತ್ಸುಕತೆಯನ್ನ ತುಂಬಿ ತ- ತು- ತುಂಬಿಕೊಂಡೆ. ಜೊತೆಗೆ ನಾನು ಇಲ್ಲಿ ಬಂದ್ಮೇಲೆ ಆ, ಜ ಹಲವಾರು ಜನರಿಗೆ ಇದ್ರ ಮೇಲೆ ಈ ಟ್ರೀಟ್ಮೆಂಟ್ ಅನ್ನ ಪ್ರಯೋಗ ಮಾಡಿದೆ ನಾನು. ಪ್ರಯೋಗ ಮಾಡಿದ ಕೂಡಲೇ ಹಲವಾರು ಜನರು ಇದರ ರಿಸಲ್ಟ್ ಇದೆ ಅಂತ ಹೇಳಿ ಮ್, ಹೇಳಿದ್ರು. ಜೊತೆಗೆ ಈ T E M ಜೊತೆಗೆ ನಾನು colortherapy, seedtherapy, acupressure, spinal cord ಬಗ್ಗೆ ಹಲವಾರು ಕ್ಲಾಸ್ಗಳನ್ನು ಸರ್ ಮಾಡಿದ್ದಾರೆ. ಎಲ್ಲಾ ಕ್ಲಾಸ್ಗೂ ಜಾಯ್ನ್ ಆಗಿ ನಾವು ಕಲ್ ಕಲ್ತ್ಕೊಂಡ್ವಿ. ಜೊತೆಗೆ ನಾವು ಆ, ಈ ಕೋರ್ಸ್ ಅನ್ನ ಕಲಿಯಕ್ಕಿಂತ ಮುಂಚೆ ಹಲವಾರು ರೀತಿಯ ತೊಂದರೆಗಳಿಗೆ, ಏನಪ್ಪಾ ಒಂದು ಜ್ವರ ಬಂದ್ರು ಹಾಸ್ಪಿಟಲ್ ಓಡ್ಬೇಕು. ಆ, ಒಂದ್ ಒಂದ್ಸಲ ಹಾಸ್ಪಿಟಲ್ ಹೋದ್ರೆ ಸಾವಿರ ಮೂರ್ ಸಾವಿರ ರೂಪಾಯಿ ಬಿಲ್ ಮಾಡ್ತಾರೆ.
ಆ ಒಂದ್ ಈ ಕೋರ್ಸ್ ಅನ್ನು ಕಲಿತ ಮೇಲೆ ಸುಮಾರು ಮೂರು ವರ್ಷ ಆಯ್ತು, ನಾನು ಇವತ್ತಿನವರೆಗೂ ಒಂದು ಟ್ಯಾಬ್ಲೆಟ್ಸ್ ಅನ್ನು ತಗೊಂಡಿಲ್ಲ. ಜೊತೆಗೆ ನಾನು ಮನೆಯಲ್ಲಿ ಕೂಡ ಏನೇ ಒಂದ್ ಸಣ್ಣ ಪುಟ್ಟ ಇದನ್ನಾದ್ರೂ ಕೂಡ ನಾನು ಮನೆಯಲ್ಲೇ ಟ್ರೀಟ್ಮೆಂಟ್ ಮಾಡ್ತೀವಿ. ಫಿಸಿಕಲ್ ಲೆವೆಲ್ ಏನಾದ್ರೆ ಮಾತ್ರ ಆಸ್ಪತ್ರೆಯನ್ನು ವಿಚಾರ ಮಾಡ್ತೀವಿ. ಅದನ್ನ ಬಿಟ್ರೆ ಜ್ವರ, ಕೆಮ್ಮು, ನೆಗಡಿ, ಆ ಬೇರೆ ಈ ಸಣ್ಣ ಪುಟ್ಟ ಎಲ್ಲ ಸಮಸ್ಯೆಗಳಿಗೆ ನಾವು ಮನೆಯಲ್ಲೇ ಟ್ರೀಟ್ಮೆಂಟ್ ಕೊಂಡು ಮನೆಯಲ್ಲಿ ಕೂಡ ಮೂರು ವರ್ಷ ಆಯ್ತು ನಾನು ಯಾರಿಗೂ ಒಂದು ಟ್ಯಾಬ್ಲೆಟ್ಸ್ ಅನ್ನು ಕೊಡಿಸಿಲ್ಲ, ಟ್ಯಾಬ್ಲೆಟ್ ತಗೊಳಕ್ ಬಿಡುವುದೂ ಇಲ್ಲ. ನಾನೇ ಅದರದ ರೆಸ್ಪಾನ್ಸಿಬಲ್ ವಹಿಸ್ಕೊಂಡು ಟ್ರೀಟ್ಮೆಂಟ್ ಅನ್ನು ಕೊಡ್ತೀವಿ. ಆ ಜೊತೆಗೆ ಈ ಎಲ್ಲಾ ವಿದ್ಯೆಯನ್ನು ಕಲಿಸ್ಕೊಂಟ ಕೊಟ್ಟಂತ ಬಸವರಾಜ್ ಸರ್ ಅವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಜೊತೆಗೆ ಆ ಈ ಯುಗಾದಿ ಹಬ್ಬಕ್ಕೆ ಬಸವರಾಜ್ ಸರ್ ಅವರು ಈ TEM ಕೋರ್ಸ್ಗೆ ಒಂಬತ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ ಆಫರ್ ಅನ್ನು ಇಟ್ಟಿದ್ದಾರೆ. ನಾವು ಕಲ್ತಾಗೆಲ್ಲ ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟು ಕಲ್ತಿದ್ದೀವಿ. ಆ ಜನರು ಇದರ ಸದುಪಯೋಗನ ಪಡೆದುಕೊಂಡು ಆ, ಈ ಕೋರ್ಸ್ ಅನ್ನ ಕಲಿ ಇಂಟ್ರೆಸ್ಟ್ ಇದ್ದವರು ಜಾಯಿನ್ ಆಗ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಪೂರ್ವಕ ಕೇಳ್ಕೊತಿದ್ದೀನಿ. ಧನ್ಯವಾದಗಳು.